ಈ ತೀರ್ಪನ್ನ ಹೇಗೆ ನೀವು ಒಬ್ಬ congress ಮುಖಂಡರಾಗಿ, congress ನಾಯಕರಾಗಿ ಹೇಗೆ ತಗೊಂತೀರಾ, ಏನ್ ಹೇಳ್ತೀರಾ?
ಇದು ಒಂದೇ ಬಗ್ಗೆ ಇಷ್ಟಪಡಬೇಕು, ಯಾಕಂದರೆ ಜನ ತೀರ್ಮಾನನೇ ಅಂತಿಮ, ಅದು ಎರಡನೇ ಮಾತಿಲ್ಲ. ಜನ ತೀರ್ಮಾನ ತಗೊಂಡಿದ್ದಾರೆ. ನಿತೀಶ್ ಕುಮಾರ್ ಅಂಡ್ ಇದಕ್ಕೆ ಜಯ ಸಿಕ್ಕಿಕ್ಕೆ ಮಾಡಿದ್ದಾರೆ. congress ಪಕ್ಷಕ್ಕೆ ಹಿನ್ನಡೆ ಆಗಿದೆ. ಒಂದು ಬಂದು ಹೇಳ್ತೀನಿ ನಾನು, ಜನ ತೀರ್ಮಾನ ತಗೊಂಡು ಯಾವ ಮಟ್ಟಕ್ಕೆ ಹೋದ್ರೂ ಪರವಾಗಿಲ್ಲ, ಯಾಕಂದರೆ ಜನನೇ ಇಂಪಾರ್ಟೆಂಟ್. ಅದು ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ಪಂಚಾಯತಿ ಮೆಂಬರ್ ಆಗ್ಬೋದು, ಜನ ಒಪ್ಪಿಗೆ ಹಾಕಿದ್ರೆ ಆ ಸೀಟಾಗ ಕೂತ್ಕೊಳ್ತಾರೆ. ಆಗ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ, ಅದು ನಿಮ್ಮ ಮಾಧ್ಯಮದಲ್ಲೇ ನಾನು ನೋಡಿ ಮಾಡ್ತಾ ಇರೋದು. ಫಸ್ಟು ಪಾಯಿಂಟು ಟ್ಯಾಂಪರಿಂಗು, ಓಟು ಓಟು ಒಂದು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಾನು, ನೀವೇ ಹೋಗಿ ನೋಡ್ಬೋದು. ಇವಾಗ ನಾನು ಮೊನ್ನೆನ ಪ್ರೆಸ್ ಮೀಟಲ್ಲಿ ಕೊಟ್ಟೆ ನಾನು. ಒಂದು ಸಣ್ಣ ಮನೆ ಎಷ್ಟು ಜನ ಇರ್ಬೋದು ಅದು? ಯಾಕಂದರೆ simple calculation, it's not a rocket science. ಒಂದು ಸಣ್ಣ ಮನೆಯಲ್ಲಿ ಐವತ್ತರಿಂದ ತೊಂಬತ್ತು ಓಟು, ಎಷ್ಟು ಆ ಓಟುಗಳು ಇರಬೇಕಾದ್ರೆ ಅದಕ್ಕೆ ಕಾರಣ ಏನು? ಟೋಟಲ್ ಟ್ಯಾಂಪರಿಂಗ್. ಜನ ಆಶೀರ್ವಾದ ಮಾಡಿ ಸೋಲೋದು ಗೆಲ್ಲೋದು ಸೆಕೆಂಡ್ರಿ, ಆದರೆ ಟ್ಯಾಂಪರಿಂಗ್ ಮಾಡಿ ಅಡ್ಜಸ್ಟ್ ಮಾಡಿ ಹೋಗಬೇಕಾಗಿರೋದು ಇದು. ಹಂಗಾಗಿ congress ಸ್ವಲ್ಪ ಹಿನ್ನಡೆ ಆಗಿದೆ ಅಂತ.
ಫೈನಲ್ ಮಾಡಬೇಡಿ, ಫೈನಲ್ ಮಾಡಬೇಡಿ.
ಆ? ಅಷ್ಟೇ, ಜನ ತೀರ್ಮಾನ ಅಂತಿಮ. ಹಾಂ, ಸೊ ನಿತೀಶ್ ಕುಮಾರು ಒಳ್ಳೆ ಕೆಲಸ ಮಾಡಿದ್ರೆ ಅನ್ಸುತ್ತೆ ಜನ ಓಟ್ ನೋಡಿದ್ರೆ. ಬಟ್ಟು ಇನ್ನೊಂದು ಥರ ನೋಡಿದ್ರೆ ಏನೇನೋ ವ್ಯವಸ್ಥೆಗಳಿಂದ ಗೊತ್ತಾಗಲ್ಲ. ಸಂಪೂರ್ಣವಾಗಿ election commissioner is the only fellow you can say ಆನೆಸ್ಟಾಗಿ ಕೆಲಸ ಮಾಡಿದ್ರೆ ಮಾಡ್ಬೋದು. ಶೇಷನ್ ಆದ ಮೇಲೆ ಇನ್ನೊಬ್ಬ ಶೇಷನ್ ಬಂದರೆ ಇದಕ್ಕೆಲ್ಲ ಪುಸ್ತಕ ಆಗ್ಬೋದು.